ಜಿ ಪವರ್ನಲ್ಲಿ halli power ಎನ್ನುವ ರಿಯಾಲಿಟಿ ಶೋ ಇದೇ ಆಗಸ್ಟ್ ಮೂವತ್ತರಿಂದ ಏಳು ಗಂಟೆಗೆ ಆರಂಭವಾಗುತ್ತಿದ್ದು, ಈ ರಿಯಾಲಿಟಿ ಶೋನಲ್ಲಿ ಒಟ್ಟು ಹನ್ನೆರಡು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಹನ್ನೆರಡು ಸ್ಪರ್ಧಿಗಳು ಯಾರು, ಹಾಗೆ ಅವರು ಯಾವ ಊರಿನವರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ರಿಯಾಲಿಟಿ ಶೋ ರೀತಿಯಲ್ಲಿಯೇ halli power ಎನ್ನುವ ರಿಯಾಲಿಟಿ ಶೋ ಈಗ ಆರಂಭವಾಗಿದ್ದು, ಇದರಲ್ಲಿ ಒಟ್ಟು ಹನ್ನೆರಡು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದ್ರೆ halli power reality ಶೋಗೆ ಎಂಟ್ರಿ ಕೊಟ್ಟಿರುವ ಆ ಹನ್ನೆರಡು ಸ್ಪರ್ಧಿಗಳು ಯಾರು ಹಾಗೂ ಅವರು ಯಾವ ಊರಿನವರು ಎನ್ನುವುದನ್ನ ನೋಡೋಣ ಬನ್ನಿ. ಮೊದಲನೆಯದಾಗಿ ಸೋನಿಯಾ ಜೋಸೆಫ್. ಇವರು ಮಾಡೆಲ್ ಹಾಗೂ ಡಿಜೆ ಆಗಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಎರಡನೆಯದಾಗಿ ಕಾವ್ಯ ರಂಗನಾಥ್. ಇವರು I T ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು, ಬೈಕ್ ರೈಡರ್ ಹಾಗೂ ಸಿಂಗರ್ ಸಹ ಆಗಿರುತ್ತಾರೆ. ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಮೂರನೆಯದಾಗಿ ಚಿನ್ಮಯಿ ಯೋಗದೀಪ್ತಿ. ಇವರು ಮಾಡೆಲ್ ಆಗಿದ್ದು, ಇವರು ಸಹ ಬೆಂಗಳೂರಿನವರಾಗಿರುತ್ತಾರೆ. ನಾಲ್ಕನೆಯದಾಗಿ ಆಶ್ ಮೆಲೋ. ಭೀಮಾ ಸಿನಿಮಾದ ಮೂಲಕ ಖ್ಯಾತಿ ಗಳಿಸಿರುವ ಆಶ್ ಮೆಲೋ ಅವರು ಮೊದಲು ರೀಲ್ಸ್ ಮಾಡುವ ಮೂಲಕ ಖ್ಯಾತಿ ಗಳಿಸಿದವರು. ಈ ಬಳಿಕ ಇವರಿಗೆ ಅವಕಾಶ ಸಿಕ್ಕಿದ್ದು ಭೀಮಾ ಸಿನಿಮಾದಲ್ಲಿ. ಹೌದು, ಭೀಮಾ ಸಿನಿಮಾದ ಮೂಲಕ ಇನ್ನಷ್ಟು ಖ್ಯಾತಿ ಗಳಿಸಿರುವ ಆಶ್ ಮೆಲೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಿಲಿಯನ್ಗಿಂತಲೂ ಹೆಚ್ಚು ಫಾಲೋವರ್ಸ್ ಗಳನ್ನ ಸಹ ಹೊಂದಿರುತ್ತಾರೆ. ಹಾಗೆ ಇವರು ಒಬ್ಬ ಸಿಂಗರ್ ಸಹ ಆಗಿದ್ದಾರೆ. ಇನ್ನು ಇವರು ಮೂಲತಃ ಬೆಂಗಳೂರಿನವರಾಗಿದ್ದಾರೆ. ಐದನೆಯದಾಗಿ ತೇಜಸ್ವಿನಿ. ಮಾಡೆಲ್ ಹಾಗೂ ಇಂಟೀರಿಯರ್ ಡಿಸೈನರ್ ಆಗಿರುವ ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಆರನೆಯದಾಗಿ ಲಲಿತಾ. I T ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಲಲಿತಾ ಅವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಏಳನೆಯದಾಗಿ ಸ್ನೇಹ ಶೆಟ್ಟಿ. ಮಾಡೆಲ್ ಆಗಿರುವ ಸ್ನೇಹ ಶೆಟ್ಟಿ ಅವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಎಂಟನೆಯದಾಗಿ ಯುಕ್ತ. ಮಾಡೆಲ್ ಆಗಿರುವ ಯುಕ್ತ ಅವರು ಮೂಲತಃ ದಾವಣಗೆರೆಯವರಾಗಿರುತ್ತಾರೆ. ಒಂಬತ್ತನೆಯದಾಗಿ ರಶ್ಮಿ. ಮಾಡೆಲ್ ಹಾಗೂ ಬೈಕ್ ರೈಡರ್ ಆಗಿರುವ ರಶ್ಮಿ ಅವರು ಇಂಜಿನಿಯರ್ ಸಹ ಆಗಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹತ್ತನೆಯದಾಗಿ ಮೋನಿಶಾ. ಮೋನಿಶಾ ಅವರು ಮಾಡೆಲ್ ಆಗಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹನ್ನೊಂದನೆಯದಾಗಿ ಗಗನಮೂರ್ತಿ. ಫಿಸಿಯೋಥೆರಪಿಸ್ಟ್ ಆಗಿರುವ ಗಗನಮೂರ್ತಿ ಅವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹನ್ನೆರಡನೆಯದಾಗಿ ಟೆಲಿನ್ ಮಹಿಮಾ. ಇವರು ಸ್ಪೋರ್ಟ್ಸ್ ನ್ಯೂಟ್ರಿಷನಿಸ್ಟ್ ಆಗಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹೌದು, ಈ ಹನ್ನೆರಡು ಸ್ಪರ್ಧಿಗಳು ಈಗ halli power reality ಶೋಗೆ ಎಂಟ್ರಿ ಕೊಟ್ಟಿದ್ದು, ಈ ಕಾರ್ಯಕ್ರಮವು ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಜಿ ಪವರ್ನಲ್ಲಿ ಪ್ರಸಾರವಾಗಲಿದೆ. ಹಾಗೆ ಈ ಕಾರ್ಯಕ್ರಮವನ್ನ ಖ್ಯಾತ ನಿರೂಪಕರಾಗಿರುವ akul balaji ಅವರು ನಡೆಸಿಕೊಡಲಿದ್ದಾರೆ. ಆದ್ದರಿಂದ halli power reality ಶೋನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಈ ಹನ್ನೆರಡು ಸ್ಪರ್ಧಿಗಳಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.